Kanasina Chiguru YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಂತೂ ಒಂದೇ ವಿಡಿಯೋದಲ್ಲಿ 4 ವಿಧದ ಜ್ಯೂಸ್ ಮಾಡ್ತಾ ಇದ್ದೀನಿ. ಈ ಬಿಸಿಲಿಗೆ ಜ್ಯೂಸ್ ಮಾಡಿ ಕುಡಿದ್ರೆ ದೇಹಕ್ಕೆ ತುಂಬಾ ಒಳ್ಳೆಯದು. ಮೊದಲಿಗೆ ನಾನು oreo milkshake ಮಾಡ್ತಾ ಇದ್ದೀನಿ. ಒಂದು ಮಿಕ್ಸಿ ಜಾರಿಗೆ 5 ಓರಿಯೋ ಬಿಸ್ಕೆಟ್, 3 ಟೀ ಸ್ಪೂನ್ ಸಕ್ಕರೆ, 1 ಕಪ್ ಹಾಲು, ಒಂದು 4ರಿಂದ 5 ಐಸ್ ಕ್ಯೂಬ್ಸ್ ಹಾಕ್ಕೊಂಡಿದ್ದೀನಿ. ನಂತರ 1 ಸ್ಕೂಪ್ ವೆನಿಲಾ ಐಸ್ ಕ್ರೀಮ್ ಹಾಕ್ಕೊಳ್ತಾ ಇದ್ದೀನಿ. ಯಾವ ಫ್ಲೇವರ್ ಬೇಕಾದರೂ ಹಾಕೋಬೋದು. ನಂತರ ಸ್ವಲ್ಪ coffee powder, instant coffee powder ಇರುತ್ತಲ್ವ, ಅದನ್ನ ಹಾಕಿ ಗ್ರೈಂಡ್ ಮಾಡಿಕೊಂಡ್ರೆ ಸೂಪರ್ ಆಗಿರೋ oreo milkshake ready ಆಗುತ್ತೆ. ಜ್ಯೂಸ್ ಗ್ಲಾಸಿಗೆ ಸ್ವಲ್ಪ ಚಾಕ್ಲೇಟ್ ಸಿರಪ್ ಹಾಕ್ಕೊಂಡು ಜ್ಯೂಸನ್ನು ಈಗ ಗ್ಲಾಸಿಗೆ ಸರ್ವ್ ಮಾಡ್ತಾ ಇದ್ದೀನಿ. ಜ್ಯೂಸ್ನ ಮೇಲ್ಗಡೆ ಕೂಡ ಸ್ವಲ್ಪ ಚಾಕ್ಲೇಟ್ ಸಿರಪ್ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಚೋಕೋ ಚಿಪ್ಸನ್ನು ಮೇಲ್ಗಡೆ ಹಾಕ್ಕೊಳ್ತಾ ಇದ್ದೀನಿ. ಇದು ನಿಮಗೆ ಮಾರ್ಕೆಟಲ್ಲಿ ಸಿಗುತ್ತೆ. ಮೇಲ್ಗಡೆ ಒಂದು ಓರಿಯೋ ಬಿಸ್ಕೆಟ್ ಇಟ್ಟರೆ oreo milkshake ready. ನಂತರ dry fruits banana smoothie ಮಾಡ್ತಾ ಇದ್ದೀನಿ. ಒಂದು ಮಿಕ್ಸಿ ಜಾರಿಗೆ 4 ಖರ್ಜೂರ, 5 ಗೋಡಂಬಿ, 5 ಪಿಸ್ತಾ, 5 ಬಾದಾಮ್, 5 ಒಣ ದ್ರಾಕ್ಷಿ ಮತ್ತು ಕಟ್ ಮಾಡಿ ಇಟ್ಕೊಂಡಿರೋ 2 ಬಾಳೆಹಣ್ಣು, 1 ಟೀ ಸ್ಪೂನ್ ಜೇನುತುಪ್ಪ, ಒಂದು 4ರಿಂದ 5 ಐಸ್ ಕ್ಯೂಬ್ಸ್ ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ 1 ಕಪ್ ಹಾಲನ್ನು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ತೀನಿ. ನಂತರ ಈ ಜ್ಯೂಸನ್ನು ಒಂದು ಗ್ಲಾಸಿಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಮೇಲ್ಗಡೆ ಸ್ವಲ್ಪ ಚಾಕ್ಲೇಟ್ ಪೌಡ್ರನ್ನ ಸ್ಪ್ರೆಡ್ ಮಾಡಿದರೆ ಸೂಪರ್ ಆಗಿರೋ ಟೇಸ್ಟಿಯಾಗಿರೋ dry fruits banana smoothie ready ಆಗುತ್ತೆ. ನಂತರ ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ಮಾಡ್ತಾ ಇದ್ದೀನಿ. ಯಾವಾಗಲೂ ಒಂದೇ ಥರದ ಜ್ಯೂಸು ಕುಡಿದು ಕುಡಿದು ನಿಮಗೂ ಬೋರ್ ಆಗಿರುತ್ತಲ್ವ, ಹಾಗಾಗಿ ಈ ಥರ ಒಮ್ಮೆ ಟ್ರೈ ಮಾಡಿ. ಮೊದಲಿಗೆ ಮಿಕ್ಸಿ ಜಾರಿಗೆ 2 ಕಪ್ ಕಲ್ಲಂಗಡಿ ಹಣ್ಣನ್ನು ಹಾಕಿದ್ದೀನಿ. ನಂತರ 3 ಟೀ ಸ್ಪೂನ್ ಸಕ್ಕರೆ, 1 ಕಪ್ ಹಾಲು, ಒಂದು 4ರಿಂದ 5 ಐಸ್ ಕ್ಯೂಬ್ಸ್ ಹಾಕ್ಕೊಂಡಿದ್ದೀನಿ. ಒಂದು ಇಡೀ ಬಾದಾಮ್ ಕುಲ್ಫಿ ಐಸ್ ಕ್ಯಾಂಡಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿಲಿ ಗ್ರೈಂಡ್ ಮಾಡಿಕೊಂಡು ನಂತರ ಒಂದು ಜ್ಯೂಸ್ ಗ್ಲಾಸಿಗೆ 1 ಟೀ ಸ್ಪೂನ್ ನೆನೆಸಿರೋ ತಂಪಿನ ಬೀಜ ಹಾಕಿ ಜ್ಯೂಸನ್ನು ಸರ್ವ್ ಮಾಡ್ತಿದ್ದೀನಿ. ನಂತರ ಜ್ಯೂಸ್ ಮೇಲ್ಗಡೆ 1 ಸ್ಕೂಪ್ ವೆನಿಲಾ ಐಸ್ ಕ್ರೀಮ್ ಹಾಕ್ಕೊಂಡ್ರೆ watermelon milkshake ready ಆಗುತ್ತೆ. ನಂತರ ಒಂದು ಮಿಕ್ಸಿ ಜಾರಿಗೆ 2 ಕಪ್ ಕಟ್ ಮಾಡಿರೋ ಪಪ್ಪಾಯ ಹಣ್ಣು, ಒಂದು 4ರಿಂದ 5 ಐಸ್ ಕ್ಯೂಬ್ಸ್, 1 ಸ್ಕೂಪ್ ವೆನಿಲಾ ಐಸ್ ಕ್ರೀಮ್ ಹಾಕಿ 1 ಕಪ್ ಹಾಲು ಸೇರಿಸ್ಕೋತಿದ್ದೀನಿ. ನಂತರ 3 ಟೀ ಸ್ಪೂನ್ ಸಕ್ಕರೆ ಸೇರಿಸಿ ಇದನ್ನು ನೀಟಾಗಿ ಗ್ರೈಂಡ್ ಮಾಡ್ಕೋಬೇಕು. ಒಂದು ಗ್ಲಾಸ್ಗೆ ಇದನ್ನ ಸರ್ವ್ ಮಾಡ್ತಾಯಿದ್ದೀನಿ. ನಂತರ ಮೇಲ್ಗಡೆ ಸಣ್ಣದಾಗಿ ಕಟ್ ಮಾಡಿರೋ ಪಿಸ್ತಾ ಸ್ಪ್ರೆಡ್ ಮಾಡಿದರೆ ಸೂಪರ್ ಆಗಿರೋ papaya milkshake ready ಆಗುತ್ತೆ. ಇದೇ ರೀತಿ ಒಳ್ಳೆ ಒಳ್ಳೆ ರೆಸಿಪೀಸ್ಗಾಗಿ Kanasina Chiguru ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ.